ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ friends. Welcome my channel.
Friends, Chamundi ಬೆಟ್ಟಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಬೆಳಗ್ಗೆ ಬೇಗ ಎದ್ದು ಕ್ಯಾಬ್ ಬುಕ್ ಮಾಡ್ಕೊಂಡಿದ್ದೀವಿ. ಬನ್ನಿ, ಕ್ಯಾಬು ಬಂದು ನಿಂತಿದೆ, ನೋಡೋಣ. ಅಕ್ಕ ಬರ್ತಿದ್ದಾಳೆ, ನಾನು, ಮಗಳು, ಮಗ, ಅಮ್ಮ. ಮಗಳು ಬರ್ತಿದ್ದಾಳೆ ನೋಡಿ ಅಲ್ಲಿ. ಕತ್ತಲೆಯಿಂದ ತುಂಬಿದ ಪ್ರಪಂಚವಿದು. ಮೇ ಬಿ ಬಂದು ನಿಂತಿದೆ ಅನ್ಸುತ್ತೆ, ಅದೇ ಕ್ಯಾಬ್ ಅನ್ಸುತ್ತೆ. ಮೇ ಬಿ ಕ್ಯಾಬು ಬಂದು ಅದೇ ಅನ್ಸುತ್ತೆ ನನ್ನ ಪ್ರಕಾರ. ಓಕೆ, ಅದೇ ಅನ್ಸುತ್ತೆ.
ಕ್ಯಾಬಿಗೆ ಹತ್ತಿ ಕೂತ್ಕೊಂಡು ಬಿಟ್ಟಿದ್ದೀವಿ ಎಲ್ಲರೂ. ಹೋಗೋಣ ಬನ್ನಿ ಚಾಮುಂಡಿ ಬೆಟ್ಟಕ್ಕೆ.
ಏನು thanks ಅಂತೆ ಚಿನ್ನು, ಬನ್ನಿ ಬೇಗ ಹೋಗೋಣ.
ಇನ್ನು ಚಾಮುಂಡಿ ಬೆಟ್ಟದ ಕೆಳಗಡೆ ಇದ್ದೀವಿ ನಾವು. ಮೆಟ್ಲತ್ತತ್ರ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀವಿ. ಸ್ಟಾರ್ಟ್ ಮಾಡಿದ್ದೀವಿ ಮೆಟ್ಲತ್ತಕ್ಕೆ. ಮಕ್ಕಳಂತೂ ತುಂಬ ಫಾಸ್ಟಾಗಿ ಹತ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನನಗೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಯಾಕೆ ಅಂತಂದರೆ ಸ್ವಲ್ಪ ಬೆನ್ನು ನೋವು, ಮಂಡಿ ನೋವು ಇತ್ತು ನನಗೆ ಅವತ್ತು. ಮೆಟ್ಲು ಹತ್ತಬೇಕಾದ್ರೆ ಸ್ವಲ್ಪ ನಿಧಾನಕ್ಕೆ ಹತ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಮಧ್ಯದಲ್ಲಿ ಹೋಗ್ತಾ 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 ಸುಸ್ತಾಗ್ತಾಯಿತ್ತು ತುಂಬ. ಸ್ವಲ್ಪ ನಿಂತ್ಕೊಳ್ಳೋದು ಮತ್ತೆ ಹತ್ತೋದು, ಸ್ವಲ್ಪ ನಿಂತ್ಕೊಳ್ಳೋದು ಮತ್ತೆ ಹತ್ತೋದು. ನಾವು ಹತ್ತೋ ಅಷ್ಟರೊಳಗೆ ನಿಯರ್ಲಿ ಸಿಕ್ಸ್ ತರ್ಟಿ ಆಯಿತು ಅನಿಸುತ್ತೆ. ಬಟ್ ಹತ್ತಬೇಕಾದ್ರೆ ಈ ಸರಿ ಮೆಟ್ಲು ಜಾರ್ತಾ ಇರಲಿಲ್ಲ. ಲಾಸ್ಟ್ ಇಯರ್ ಹತ್ತಬೇಕಾದ್ರೆ ಮಳೆ ನೀರು ಬೇರೆ, ಕುಂಕುಮ ಬೇರೆ ಹಚ್ಚಿರ್ತಾರಲ್ವ, ಸೊ ಮೆಟ್ಲು ಜಾರೋದು. ಈ ಸರಿ ಮೆಟ್ಲು ಜಾರಲಿಲ್ಲ, ಹತ್ತೋದಕ್ಕೂ ಈಸಿ ಇತ್ತಂತಲೇ ಹೇಳ್ಬೋದು. ಬಟ್ ಸುತ್ತ ನೋಡಬೇಕಾದ್ರೆ ತುಂಬ ಖುಷಿ ಆಗ್ತಿರ್ತೈತೆ. ಎಷ್ಟು ಜನ ಹತ್ತುತ್ತಾ ಇರ್ತಾರೆ ಅಂದರೆ ವಯಸ್ಸಾದವರಿಂದ ಪ್ರತಿಯೊಬ್ಬರು ಹತ್ತುತ್ತಾ ಇರ್ತಾರೆ. ಮೆಟ್ಲು ಹತ್ತೋದು ನೋಡೋದು ಒಂದು ಖುಷಿ. ಹಾಗೆ ನಾವು ಬರೀ ಕಾಲಲ್ಲಿ ಹತ್ತೋದಕ್ಕೆ ಅಷ್ಟೊಂದು ಗೋಳಾಡ್ತಾ ಇರ್ತೀವಿ. ಒಬ್ಬೊಬ್ಬರು ಮಂಡಿಗಾಲಲ್ಲಿ ಬೆಟ್ಟ ಹತ್ತಾ ಇರ್ತಾರೆ ತಾಯಿ ಚಾಮುಂಡಿ ಬೆಟ್ಟನ. ಅದನ್ನು ನೋಡೋಕ್ಕಂತೂ ಹಾರಿಬಲ್ ಅಂತಲೇ ಹೇಳ್ಬೋದು. ಹೇಗೆ ಹತ್ತಿರ್ತಾರೆ ಅವರು ಹರಕೆ ಕಟ್ಕೊಂಡು ಅಂದರೆ ಆಶ್ಚರ್ಯ ಆಗುತ್ತೆ. ಹಾಗೆ ಹೀಗೆ ಹತ್ತಿ ನಾವು ಬಸವಣ್ಣನ ಹತ್ರ ಬಂದುಬಿಟ್ವು ನೋಡಿ. ಅಲ್ಲಿಗೆ ಒಂದು ಧೈರ್ಯ, ಬಸವಣ್ಣ ಸಿಕ್ಕಿದ ತಕ್ಷಣವೇ ಇನ್ನೇನು ಮೆಟ್ಲು ಸ್ವಲ್ಪ ಇದೆ, ಇನ್ನು ಹತ್ಬೋದು ಅನ್ನೋ ಧೈರ್ಯ, ಕಾನ್ಫಿಡೆನ್ಸ್ ಬಂದುಬಿಡತ್ತೆ. ಅಲ್ಲಿ ತನಕ ಎಲ್ಲಿದೆ ಎಲ್ಲಿದೆ, ಯಾವಾಗ ಮುಗಿಯುತ್ತೆ ಯಾವಾಗ ಮುಗಿಯುತ್ತೆ ಅನ್ನೋ ಒಂದು ಮನಸ್ಸಲ್ಲಿ ಆ ಭಯ ಇಟ್ಕೊಂಡೇ ಮೆಟ್ಲು ಹತ್ತಾ ಇರ್ತೀವಿ. ಬಟ್ ಬಸವಣ್ಣ ನೋಡಿದ ತಕ್ಷಣವೇ ತುಂಬ ಖುಷಿ ಆಯಿತು ನನಗಂತೂ.
ತುಂಬ ಚೆನ್ನಾಗಿದೆ ಬಸವಣ್ಣ ಆ್ಯಕ್ಚುಲಿ ನೋಡೋಕ್ಕೆ. ಫ್ರೆಂಡ್ಸ್, ಇನ್ನು ನಾವು ಈಶ್ವರ ದೇವ್ರನ್ನ ಕೈ ಮುಗಿದು ಹಾಗೆ ಬಸವಣ್ಣನಿಗೂ ಕೈ ಮುಗಿದು ನಮ್ಮ ಪಯಣ ಮತ್ತೆ ಸ್ಟಾರ್ಟ್ ಆಗಿದೆ ಮೆಟ್ಲತ್ತಲು. ಮಕ್ಕಳುಗಳು ಪಟ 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 ಅಂತ ಹೋಗ್ತಾರೆ. ನಾನು ಸ್ಟಾರ್ಟಿಂಗಲ್ಲಿ ಬೇಗ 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 ಸ್ವಲ್ಪ ಬೇಗ ಬೇಗ ಹತ್ತದೆ ಅಂತಲೇ ಹೇಳ್ಬೋದು. ಆಮೇಲೆ ಆಮೇಲೆ ಹತ್ತುತ್ತಾ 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 ನನ್ನ ಕಾಲುಗಳು ಸ್ಲೋ ಆಗಿಬಿಟ್ವು. ಇನ್ನೇನು ಸ್ವಲ್ಪದ್ರಲ್ಲಿದ್ದೀವಿ, ಮೆಟ್ಲೆಲ್ಲ ಹತ್ತಿ ಮುಗಿಯುತ್ತೆ. ಸೊ ಸ್ವಲ್ಪ ಸ್ಲೋಗಿ ಹತ್ತುತ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ನೋಡಿ, ಮೆಟ್ಲು ಮುಗಿದ ತಕ್ಷಣವೇ ಗೋಶಾಲೆ ಇದೆ. ಹಸುಗಳಂದರೆ ನನಗೆ ತುಂಬ ಇಷ್ಟ. ಹಾಗೆ ನಮ್ಮ ಪಯಣ ಮತ್ತೆ ಸಾಲಿನಲ್ಲಿ ಸಾಗುತ್ತಿದೆ. ಆ ಕಡೆ ಈ ಕಡೆ ಎಲ್ಲ ಬ್ಯಾರಿಕೇಡ್ ಹಾಕಿಸಿ ನೀಟಾಗಿ ಮಾಡಿದರು ಈ ಸರಿ ಸ್ವಲ್ಪ. ಅಂದರೆ ರಶ್ ತುಂಬಾ ಇತ್ತು ಅಂತಲೇ ಹೇಳ್ಬೋದು. ನೋಡಿ, ನಮ್ಮದು ಕ್ಯೂ ಅಲ್ಲಿದ್ದೀವಿ ಅಂತ ಹೇಳ್ಬೋದು. ಜನಗಳು ಎಷ್ಟು ಜನ ಇದ್ದಾರೆ ನೋಡಿ, ಅಬ್ಬಬ್ಬಬ್ಬಬ್ಬಬ್ಬ, ತುಂಬ ಜನ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಮಾರ್ನಿಂಗ್ ನೋಡೋದಕ್ಕೆ ಫಾಗು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫಾಗ್ ಹೋಗೋದು ನಿಮಗೆ ತೋರಿಸೋಣ ಅಂತಂದರೆ ಅದು ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗಿಲ್ಲ, ಸ್ವಲ್ಪ ಸೈಡಲ್ಲಿ ಕಾಣಿಸ್ತಾ ಇದೆ ಅಷ್ಟೇ. ಸೊ ತುಂಬ ಚೆನ್ನಾಗಿತ್ತು, ಹಿಮ ಹಾರಿ ಹೋಗ್ತಾ ಇದ್ದಂಥದ್ದು ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಬೆಟ್ಟ ಮೇಲಲ್ಲ, ಸೊ ಹಾಗಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಪರಿಸರ, ನಮ್ಮ ಸುತ್ತಲಿನ ಪರಿಸರ. ನೋಡಿ ಎಷ್ಟು ಕ್ಯೂ ಇದೆ, ಎಷ್ಟು ಜನಗಳಿದ್ದಾರೆ ನೋಡಿ ಫ್ರೆಂಡ್ಸ್. ಆ ಕ್ಯೂಗಳ ಮಧ್ಯದಲ್ಲಿ ಸಾಗುತ್ತಿದ್ದೇವೆ, ಇನ್ನೇನು ಬಂದೇ ಬಿಟ್ವು ನೋಡಿ. ಇದು ಮೇಯ್ನು ಬಾಗಿಲು, ದ್ವಾರ ಬಾಗಿಲು. ಸೊ ಹೂವಿನ ಅಲಂಕಾರ ಅಂತೂ ನೋಡೋದಕ್ಕೆ ತುಂಬ ಖುಷಿ ಕೊಡ್ತಾ ಇತ್ತು. ತಾಯಿ ಚಾಮುಂಡಿಗೆ ನಮಸ್ಕರಿಸುತ್ತಾ ನಾವು ಮುಂದೆ ಸಾಗುತ್ತಿದ್ದೇವೆ ಅಂತಲೇ ಹೇಳ್ಬೋದು. ದ್ವಾರ ಬಾಗಿಲಿಂದ ಎಂಟ್ರಿ ಕೊಟ್ಟರೆ ವಾವ್, ಸ್ವರ್ಗ ಸ್ವರ್ಗ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿತ್ತು ಆ್ಯಕ್ಚುಲಿ ಹೂವಿನ ಅಲಂಕಾರ. ನನಗಂತೂ ಈ ಥರ ಅಲಂಕಾರಗಳು ನೋಡೋದಂದರೆ ತುಂಬ ಖುಷಿಯಾಗುತ್ತೆ. ಕಣ್ಣುಗಳು ಕ್ಲೋಸ್ ಮುಚ್ಚೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು ನೋಡೋದಕ್ಕೆ. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಹೂವುಗಳಲ್ಲಿ ತಾಯಿ ಚಾಮುಂಡೇಶ್ವರಿ ದೇಗುಲನ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಬಟ್ ಆದರೆ ಇಲ್ಲಿ ದೇವಸ್ಥಾನದ ಒಳಗಡೆ ವೀಡಿಯೋ ಮಾಡೋಂಗಿರಲಿಲ್ಲ. ನಾನು ಸ್ವಲ್ಪ ಸ್ವಲ್ಪ ಒಂದು ಸ್ವಲ್ಪ ಸಮಯದವರೆಗೆ ವಿಡಿಯೋ ಮಾಡಿದೆ. ಅಲ್ಲೊಬ್ಬರು ಪುರೋಹಿತ್ರನ್ನ ಕೇಳಿ ಸ್ವಲ್ಪ ವಿಡಿಯೋ ಮಾಡ್ಬೋದಾ ಫ್ಲವರ್ ಡೆಕೋರೇಷನ್ನ ಅಂತ ಅಂದ್ಬಿಟ್ಟು. ಸೊ ಮತ್ತೆ ಅದಾದಮೇಲೆ ಫ್ಲವರ್ ಡೆಕೋರೇಷನ್ ಎಲ್ಲ ಆದಮೇಲೆ ನನಗೆ ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಇರಲಿಲ್ಲ. ಸೊ ನಾನೇ ಟೆನ್ಷನ್ ತೊಗೊಳ್ಳಿಲ್ಲ, because ಯಾರಾದರೂ ಬೈದರೆ ಬೈಸ್ಕೊಳ್ಳೋದು ಯಾಕಪ್ಪ ಬೇಕು ಅಂತ ಹೇಳ್ಬಿಟ್ಟು ಮಾಡಲಿಲ್ಲ. ಎಷ್ಟು ಫ್ಲವರ್ ಡೆಕೋರೇಷನ್ ಕಾಣಿಸುತ್ತೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಅದಷ್ಟನ್ನು ಕ್ಯಾಪ್ಚರ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಸ್ವರ್ಗ ಸ್ವರ್ಗ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡಿ. ದೇವಸ್ಥಾನದ ಒಳಗಡೆ ಹೋಗ್ಬೇಕಾದ್ರೆ ಈ ಥರ ಅಲಂಕಾರ ಇತ್ತು ಅಂತಂದರೆ ಸೊ ಹೇಳೋಕ್ಕೆ ಆಗಲ್ಲ, ಆ ರೀತಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ದ್ವೀಪದ ಥರ ಮಾಡಿದ್ದಾರೆ, ಒಂದು step by step by step by step by ಮಾಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಅದು ನಾನು ತೆಗ್ದಿರೋ ಪ್ರಕಾರವಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಸೂಪರ್ ಅಲ್ವಾ ಫ್ರೆಂಡ್ಸ್? ಯಾರಿಗೆಲ್ಲ ಇಷ್ಟ ಆಯಿತು, ಇಷ್ಟ ಆದವರೆಲ್ಲರೂ ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡೋದನ್ನ ಮರಿಬೇಡಿ, ಹೆಚ್ಚೆಚ್ಚು ಜನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ because ನಾನು ಎಲ್ಲೇ ಹೋದರೂ ವೀಡಿಯೋಸ್ನ ತುಂಬ ಚೆನ್ನಾಗಿ ಕವರ್ ಮಾಡಿರ್ತೀನಿ ಅಂತ ನನ್ನ ಅಭಿಪ್ರಾಯ. ನೀವು ಕೂಡ ಹಾಗೆ ಚೆನ್ನಾಗಿ ಅಂದ್ಕೊಂಡು ಎಲ್ಲರಿಗೂ ಸಪೋರ್ಟ್ ಮಾಡೋಕ್ಕೆ ಹೇಳಿ ಫ್ರೆಂಡ್ಸ್. ಇನ್ನು ಮುಂದೆ ನೋಡಿ ಹೀಗೆ ಕ್ಯೂವಲ್ಲಿ ಸಾಕ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ನೋಡಿ ಹಿಂದೆ ಮುಂದೆ ಎಲ್ಲ ಕಡೆ ತೆಗಿತಾ ಇದ್ದೀನಿ ಹೂವಿನ ಅಲಂಕಾರನ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. So very nice. ಅದು ಬಿಟ್ಟು ಮತ್ತೆ ಸೆಕೆಂಡ್ ಸ್ಟೆಪ್ ಸ್ಟೆಪ್ಪಿಗೆ ಬಂದ್ವಿ ನಾವು. ಇನ್ನೇನು ಗರ್ಭಗುಡಿ ಹತ್ತಿರ ಇದ್ದೇವೆ ಅಂತಲೇ ಹೇಳ್ಬೋದು. ಗರ್ಭಗುಡಿ ಹತ್ತಿರ ಕೂಡ ಅದೇ ಥರ ಮಾಡಿದರು, ಲೈಟಿಂಗ್ ಅಲಂಕಾರವಾಗಿ, ಹಾಗೆ ಡಿಸೈನ್ ಡಿಸೈನ್ ಎಲ್ಲ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ನೋಡೋದಕ್ಕೆ. ಇನ್ನು ದರ್ಶನ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ರಥದ ಮೇಲೆ ಕೂರಿಸುವಂಥ ಚಾಮುಂಡಿ ಇತ್ತು, ಅದನ್ನು ಕೂಡ ನೋಡಿ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಹಾಗೆ ಕ್ಯೂವಲ್ಲಿ ಹೊರಗಡೆ ಬರ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಸೊ ದರ್ಶನ ಸ್ವಲ್ಪ ಯಾಕೆ ಅಂತಂದರೆ ಬೆಟ್ಟ ಹತ್ತೋರಿಗೆ ಸ್ವಲ್ಪ ಕಷ್ಟ ಆಯಿತು ಅಂತಲೇ ಹೇಳ್ಬೋದು.
ಹೋಗ ಕಡೆ ಕರ್ಕೊಂಬಂದು ದರ್ಶನ ಮಾಡಿಸ್ತಾರೆ.
ನೋಡಿ ನಮ್ಮ ಚಾಮುಂಡಿ ಬೆ ಬೆಟ್ಟದ ದೇವಸ್ಥಾನ ನೋಡಿ, ಕಳಶ ಕೂಡ ನಿಮಗೆ ತೋರಿಸ್ಬೇಕು ಅಂತಲೇ ತೋರಿಸ್ತಾ ಇದ್ದೀನಿ. ಇನ್ನು ನಮ್ಮ ದರ್ಶನ ಎಲ್ಲ ಮುಗಿದ್ಮೇಲೆ ಹಾಗೆ ಸಾಕ್ತಾ ಇದ್ದೀವಿ. ನಾನು ಇನ್ನು ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ಕೊಳ್ಬೇಕು ಮುಗಿಸ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. Because ಮುಂದೆ ಮತ್ತೆ ನಾವೆಲ್ಲ ಏನೇನು ಮಾಡ್ತೀವಿ ಅಂತ ಗೊತ್ತಿಲ್ಲ, ಬಸ್ಸಿಗೆ ಹೋಗಬೇಕು, ಹಾಗೆ ತುಂಬ ಆ ಕಡೆ ಈ ಕಡೆ ಎಲ್ಲ ನೋಡಬೇಕು ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ಬೇಕು ಅಂತ ಫ್ರೆಂಡ್ಸ್ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಖುಷಿ ಆಯಿತು ಹಾಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತೆ ಇನ್ನೊಂದು ಹೊಚ್ಚ ಹೊಸ ವಿಡಿಯೋದೊಂದಿಗೆ ನಾವು ನೀವು ಭೇಟಿಯಾಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರೂ ಖುಷಿಯಿಂದ ಇರಿ, ಖುಷಿನ ಸ್ಪ್ರೆಡ್ ಮಾಡಿ ಅಂತ ನನ್ನ ವಿಡಿಯೋನ ಮಾ ನೋಡೋದ ಮರಿಬೇಡಿ. Bye friends.